Hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿರ ಅಂತ ಹೇಳ್ತೀನಿ. ಇವತ್ತು ಸಿಂಪಲಾಗಿ ಮನೆಯಲ್ಲೇ ಬ್ರೇಕ್ಫಾಸ್ಟ್ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನಾನು ಫಾಸ್ಟಾಗಿ ಹೇಳ್ತೀನಿ. ನಾವು ಬೆಳಿಗ್ಗೆ ಅನ್ನ ಮಾಡಿರ್ತೀವಲ್ಲ, ತುಂಬ ಉಳಿದಿರುತ್ತಲ್ವ, ಆ ಅನ್ನದಿಂದ ಈ ರೀತಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಮೊಸರನ್ನ ರೀತಿ ಮಾಡಿಕೊಂಡ್ರೆ. ನೋಡಿ, ನಾನು ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ಎರಡು ಕಪ್ಪಷ್ಟು ಅನ್ನ ಹಾಕ್ಕೊಂಡಿದ್ದೀನಿ ಮತ್ತು ಮೂರು ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಕೈಯಿಂದ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಬೇಕು. ಅನ್ನ ಮತ್ತು ಹಾಲು ಎರಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೈಯಿಂದ ಯಾಕೆ ಮಾಡ್ತೀನಿ ಅಂದರೆ ಕೈಯಿಂದ ಸ್ವಲ್ಪ ಹುಳಿ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಕೈಯಿಂದ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಈ ರೀತಿ ಕಲಿಸ್ಕೊಂಡ ನಂತರ ನೋಡಿ, ನಿಮಗೆ ಹಾಲು ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ನಿಮ್ಮ ನಿಮ್ಮ ಮೇಲೆ ಡಿಫ್ರೆಂಟ್ ಅದು. ನನಗೆ ಸರಿಯಾಗಿದೆ. ನೋಡಿ, ಅನ್ನ ಕೆಳಗಿದೆ, ಮೇಲೆಲ್ಲ ಹಾಲು ಈ ರೀತಿ ಇರಬೇಕು. ಹಾಗೆ ನನ್ನ ಹತ್ರ ಪಾಕೆಟ್ ಮೊಸರಿತ್ತು, ನಾನು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಪ್ಯೂರ್ ಇದ್ದರೆ ಇನ್ನೂ ಪರವಾಗಿಲ್ಲ. ಈ ದನದೆಲ್ಲ ಸಿಗ್ತಾ ಇಲ್ವಾ ಮೊಸರು, ಅದು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಸರಿ ಎಲ್ಲ ಮಿಕ್ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈಯಿಂದ ಸಹ ಮಿಕ್ಸ್ ಮಾಡ್ಬೋದು, ಹಂಗೇನಿಲ್ಲ. ನಿಮ್ಗೆ ಯಾವುದು ಒಳ್ಳೆಯದಾಗುತ್ತೆ ನೋಡಿ, ಆ ರೀತಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಎಲ್ಲ ಮೊಸರೆಲ್ಲ ಹಾಲು ಎರಡು ಮಿಕ್ಸ್ ಆಗಬೇಕು. ಕೈಯಿಂದ ಯಾಕೆ ಕಲಸಿದ್ರೆ ತುಂಬ ಒಳ್ಳೆಯದಂದರೆ ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ ಕೈಯಿಂದ ಕಲಸೋದ್ರಿಂದ. ನೋಡಿ, ಒಂದು ದೊಡ್ಡ ಈರುಳ್ಳಿ ನಾಲ್ಕು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ಇದರಲ್ಲಿ ಹಾಕಬೇಕು. ಒಂದು ನಾಲ್ಕು ಮೆಣಸಿನಕಾಯಿ, ನೀವು ಹಾಗೆ ಆದರೂ ತಿನ್ಬೋದು, ಇಲ್ಲಾಂದರೆ ತೆಗೆದು ಸಹ ತಿನ್ಬೋದು. ಇದು ಮಾರ್ನಿಂಗ್ಗೆ ಈ ರೀತಿ ಓವರ್ ನೈಟ್ ಕಲಸಿಟ್ಕೊಂಡ್ರೆ ಮಾರ್ನಿಂಗ್ ಚೆನ್ನಾಗಿರುತ್ತೆ. ನಾನು ಮತ್ತೆ ಸ್ವಲ್ಪ ಜೀರಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ಗೋಸ್ಕರ. ಹೀಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಓವರ್ ನೈಟ್ ಹಾಗೆ ಮುಚ್ಚಳ ಹಾಕಿ ಬಿಟ್ಬಿಡಬೇಕು. ಮಕ್ಕಳಿಗೆ ಬಾಕ್ಸಿಗೆ ತುಂಬ ಒಳ್ಳೆಯದಿದು. ಒಮ್ಮೆ ಟ್ರೈ ಮಾಡಿ, ಯಾರಿಗೆ ಗೊತ್ತಿಲ್ಲ ನೋಡಿ ಅವರಿಗೆ. ನನಗಂತೂ ಸಖತ್ ಇಷ್ಟ ಆಯ್ತು ಈ ರೀತಿ ಬ್ರೇಕ್ಫಾಸ್ಟ್ ಮಾಡಿ ತಿನ್ನೋದು. ದೋಸೆ, ಇಡ್ಲಿ ಯಾವುದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ನೋಡಿ, ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಓವರ್ ನೈಟಲ್ಲಿ ಆಗ್ಬೋದು, ಆದರೆ ಬೇಡ ಅಂತ ಹೇಳ್ಬಿಟ್ಟು ನಾನು ಈಗ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದರ ಇದರೊಂದಿಗೆ ಉಪ್ಪಿನಕಾಯಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಪಿಕ್ಕಲು, ಮ್ಯಾಂಗೋ ಯಾವುದಾದ್ರೂ ಸಹ ತುಂಬ ಚೆನ್ನಾಗಿರುತ್ತೆ ಪಿಕ್ಕಲ್. ಈ ರೀತಿ ಮಾಡಿ ತಿಂದರೆ ಸಖತ್ತು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ, ಮಕ್ಳಿಗೋಸ್ಕರ ಟ್ರೈ ಮಾಡಿ. ಮಂಗಳೂರಲ್ಲೇ ತುಂಬ ಸೆಕೆ ಆದ್ದರಿಂದ ಈ ರೀತಿ ಮಾಡಿ ತಿಂದರೆ ತುಂಬ ತಂಪಾಗುತ್ತೆ ಬಾಡಿ, ಅಷ್ಟೇ ಒಳ್ಳೆಯದು ಆರೋಗ್ಯಕ್ಕೆ ಸಹ. ನೋಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಹಾಗೆ ಒಂದು ಸಿಂಪಲ್ ಒಂದು ಹೇರ್ ಪ್ಯಾಕ್ ಹೇಳ್ತೇನೆ ನೋಡಿ. ನಾನು ನಮ್ಮ ಈಗ ಜಸ್ಟ್ ಟಿಫಿನ್ ಆದ ಮೇಲೆ ನಮ್ಮ ಮನೆ ಹತ್ರ ನುಗ್ಗೆಕಾಯಿ ಸೊಪ್ಪಿತ್ತು, ನಾನು ನುಗ್ಗೆಕಾಯಿ ಸೊಪ್ಪು ತೆಗಿತಾ ಇದ್ದೆ. ಹಾಗೆ ಯಾರಿಗಾದರೂ ಹೇರುಗೆ ಒಂದು ಒಳ್ಳೆ ಟಿಪ್ಸೇ ಹೇಳ್ಕೊಡ್ತಾ ಇದ್ದೀನಿ, ನೀವು ಫಾಲೋ ಮಾಡಿ, ನಿಮಗೆ ಸಹ ಹೇರ್ ಬೇಕಂದರೆ ಈ ರೀತಿ ನೋಡಿ. ಟೀ ಪುಡಿ, ಚಹಾ ಪುಡಿ, ಕಾಫಿ ಪುಡಿ ಯಾವುದಾದ್ರೂ ಸಹ ಆಗ್ತದೆ. ಒಂದು ಅರ್ಧ ಅಷ್ಟು ಮೆಂತ್ಯ ತೊಗೊಂಡು ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ನೀವು ತಲೆಗೆ ಹಾಕಿ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಮಾಡಿ ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. Thank you.